ಆಯ್ ಎಲ್ರಿಗೂ ನಮಸ್ಕಾರ. ಕೃಷ್ಣನು ಪಾಂಡವರಲ್ಲಿ ಹೋಗುವ ಮುನ್ನ ಕರ್ಣನನ್ನ ಭೇಟಿಯಾಗಿ ಆತನೊಂದಿಗೆ ರಹಸ್ಯವಾಗಿ ಮಾತನಾಡುವುದಿದೆ ಎಂದು ಹೇಳಿ ಏಕಾಂತ ಸ್ಥಳವೊಂದಕ್ಕೆ ಕರೆದೊಯ್ದನು. ರಥವನ್ನು ಸಾತ್ಯಕಿಯ ಸುಪರ್ದಿಯಲ್ಲಿ ಬಿಟ್ಟು ಇಬ್ಬರು ಸಾಕಷ್ಟು ದೂರ ಸಾಗಿದರು. ಬಳಿಕ ಕೃಷ್ಣನು, ರಾಧೇಯ, ನೀನು ಧರ್ಮ ಸೂಕ್ಷ್ಮಗಳನ್ನು ಬಲ್ಲವನು. ದುರ್ಯೋಧನ ಮಾಡುತ್ತಿರುವುದೆಲ್ಲವೂ ಪಾಪ ಕಾರ್ಯಗಳೆಂದು ನಿನ್ನ ಅಂತರಾತ್ಮಕ್ಕೆ ತಿಳಿದಿರಬೇಕು. ಆದಾಗ್ಯೂ ಅವನನ್ನು ಬೆಂಬಲಿಸುವುದು ಪಾಪವಲ್ಲವೇ ಎಂದು ಕೇಳಿದನು. ರಾಧೇಯನು ನಕ್ಕು, ದೇವ, ದುರ್ಯೋಧನ ನಿಮ್ಮೆಲ್ಲರ ದೃಷ್ಟಿಯಲ್ಲಿ ಪಾಪಿಯಾಗಿರಬಹುದು, ಆದರೆ ನನ್ನ ದೃಷ್ಟಿಯಲ್ಲಿ ಅಲ್ಲ. ನಾನು ಸೂತಪುತ್ರನೆಂದು ಲೋಕವೇ ನನ್ನನ್ನು ತಿರಸ್ಕರಿಸಿತು. ಆಗ ನನಗೆ ಸ್ಥಾನ ಮಾನಗಳನ್ನಿತ್ತು ಹೃದಯಪೂರ್ವಕ ಸ್ನೇಹಲಿಂಗನವನ್ನು ನೀಡಿದವನು ದುರ್ಯೋಧನ ಮಾತ್ರ. ನಿನಗೆ ತಿಳಿಯದಿರುವುದೇನಿದೆ ಪರಮಾತ್ಮ? ಸೂತಪುತ್ರ ಎಂಬ ಕಾರಣಕ್ಕೆ ದ್ರೋಣರು ನನಗೆ ವಿದ್ಯೆ ಕಲಿಸಲು ನಿರಾಕರಿಸಿದರು. ನಾನು ಬ್ರಾಹ್ಮಣನೆಂದು ಹೇಳಿಕೊಂಡುದರಿಂದ ಭಾರ್ಗವರು ಧನುರ್ವಿದ್ಯೆಯನ್ನು ಕಲಿಸಿದರು. ಯಾವಾಗ ನಾನು ಹೇಳಿದ್ದು ಸುಳ್ಳೆಂದು ತಿಳಿಯಿತೋ ನನಗೆ ಆಪತ್ಕಾಲದಲ್ಲಿ ಶಸ್ತ್ರ ಪ್ರಯೋಗಕ್ಕೆ ಅಗತ್ಯವಾದ ಮಂತ್ರವೇ ಮರೆತು ಹೋಗಲಿ ಎಂದು ಶಪಿಸಿಬಿಟ್ಟರು. ತಿಳಿಯದೆ ಹಸುವೊಂದನ್ನು ಕೊಂದದಕ್ಕಾಗಿ ಅದರೊಡೆಯ ಬ್ರಾಹ್ಮಣನು ನನ್ನನ್ನು ಶಪಿಸಿದನು. ಸೂತಪುತ್ರ ಕೀಳು ಕುಲದವನು ಎಂದರೆ ಸೇವಕನಾಗಿರಲು ಹುಟ್ಟಿದವನು. ಅವನು ಶಸ್ತ್ರಾಸ್ತ್ರ ಪರಿಣಿತಿ ಗಳಿಸುವುದೆಂದರೇನು ಎಂಬುದು ಶ್ರೇಷ್ಠ ಕುಲಜರ ಧೋರಣೆ. ನಾನು ಒಂದು ಮುಕ್ತ ಸ್ಪರ್ಧೆಯಲ್ಲಿ ಅರ್ಜುನನನ್ನು ಧನುರ್ವಿದ್ಯೆಯಲ್ಲಿ ಎದುರಿಸಲು ಬಯಸಿದೆನು. ಅರ್ಜುನನು ನನ್ನ ಹುಟ್ಟಿನ ಬಗ್ಗೆ ತಿಳಿಯುತ್ತಲೇ ತಿರಸ್ಕಾರದಿಂದ ನನ್ನನ್ನು ಹೊರಗೆ ಹೋಗೆಂದನು. ಅಲ್ಲಿದ್ದ ಹಿರಿಯರೂ ಅನುಮೋದಿಸಿದರು. ಆಗ ದುರ್ಯೋಧನನು ನನಗೆ ಅಪರಿಚಿತ. ಅವನು ಒಮ್ಮೆಲೆ ಎದ್ದು ಶಕ್ತಿ ಸಾಮರ್ಥ್ಯಗಳಿದ್ದವರು ಯಾವ ಕುಲದಲ್ಲಿ ಹುಟ್ಟಿದರೂ ಸ್ಪರ್ಧೆ, ಯುದ್ಧ ಮತ್ತು ಸಿಂಹಾಸನಗಳಿಗೆ ಅರ್ಹರೆಂದು ಹೇಳಿದನಲ್ಲದೆ, ಆಗಿಂದಾಗಲೇ ನನ್ನ ಮೇಲೆ ವಿಶ್ವಾಸವಿಟ್ಟು ನನ್ನನ್ನು ಅಂಗರಾಜ್ಯದ ದೊರೆಯನ್ನಾಗಿ ಮಾಡಿದನು. ಅಂದಿನಿಂದ ಇಂದಿನವರೆಗೂ ನನ್ನ ಅವನ ಸ್ನೇಹ ಅವಿಚ್ಛಿನ್ನವಾಗಿ ಮುಂದುವರೆದುಕೊಂಡು ಬಂದಿದೆ. ನನ್ನ ಪರಮಾಪ್ತ ಸಖನು ಪಾಪಕರ ಆಲೋಚನೆಗಳಿಂದ ತುಂಬಿದವನಾಗಿರುವುದು ನನ್ನ ದೌರ್ಭಾಗ್ಯ. ಅದಕ್ಕಾಗಿ ಅವನೊಂದಿಗೆ ನನಗೂ ಶಿಕ್ಷೆಯಾಗಲಿ, ಅನುಭವಿಸುವೆ ಎಂದನು. ಕೃಷ್ಣನು ಕರ್ಣನ ಸಮೀಪಕ್ಕೆ ಸರಿದು ಅವನನ್ನು ತನ್ನ ಬಾಹುವಿನಿಂದ ಬಳಸಿ ಹಿಡಿದು, ರಾಧೇಯ, ನೀನು ಸೂತಪುತ್ರನಲ್ಲ. ಆ ಒಂದು ಭಾವನೆಯನ್ನು ನಿನ್ನ ಮನಸ್ಸಿನಿಂದ ಕಿತ್ತೊಗೆ. ನೀನು ಯಾರ ಮಗ, ನೀನಿರಬೇಕಾಗಿರುವುದೆಲ್ಲಿ ಎಂದು ನಿನಗೆ ತಿಳಿಸಲೆಂದೇ ಇಲ್ಲಿಗೆ ಕರೆದು ತಂದಿರುವೆ. ನಾನು ಸೂತಪುತ್ರನಲ್ಲವೇ? ಹಾಗಾದರೆ ನಾನು ಯಾರು? ನನ್ನ ನಿಜವಾದ ತಾಯಿ ತಂದೆಯರು ಬದುಕಿರುವರೇ? ನಾನು ಅವರನ್ನು ಎಲ್ಲಿ ಕಾಣಬಹುದು? ಬೇಗ ಹೇಳು ದೇವ, ಕರುಣೆ ತೋರು ಎಂದು ಯಾಚಿಸಿದನು. ರಾಧೇಯ, ನೀನು ಕ್ಷತ್ರಿಯ, ಕುಂತಿದೇವಿಯ ಮಗ, ಪಾಂಡವರಲ್ಲಿ ನೀನೇ ಜ್ಯೇಷ್ಠನು ಎಂದು ಹೇಳಿ ರಾಧೇಯನನ್ನು ದಿಗ್ಭ್ರಮೆಗೊಳಿಸಿದನು. ಕುಂತಿಯ ಎಳೆಹರೆಯದಲ್ಲಿ ದುರ್ವಾಸ ಮುನಿಗಳಿಗೆ ಸೇವೆ ಸಲ್ಲಿಸಿದ್ದರಿಂದ ಅವರು ಅವಳಿಗೆ ಇಷ್ಟದೇವತೆಗಳಿಂದ ಮಗುವನ್ನು ಪಡೆಯುವಂಥ ಮಂತ್ರವನ್ನು ಉಪದೇಶಿಸಿದರು. ಕುತೂಹಲ ತಾಳಲಾಗದೆ ಆ ನವಯುವತಿ ಸೂರ್ಯದೇವನನ್ನು ಆಹ್ವಾನಿಸಿ ಅವನಿಂದ ನಿನ್ನನ್ನು ಪಡೆದಳು. ನಿನ್ನ ಎದೆಯ ಮೇಲಿರುವ ಕವಚಕುಂಡಲಗಳು ನಿನಗೆ ಹುಟ್ಟಿನಿಂದಲೇ ಬಂದಿರತಕ್ಕಂಥವು. ಆಗ ಕುಂತಿದೇವಿ ಅವಿವಾಹಿತೆ. ಲೋಕನಿಂದೆಗೆ ಹೆದರಿ ನಿನ್ನನ್ನು ಮರದ ತೊಟ್ಟಿಲಿನಲ್ಲಿ ಮಲಗಿಸಿ ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು. ಆ ಸಂದರ್ಭದಲ್ಲಿ ಅವಳು ಅನುಭವಿಸಿರುವ ದುಃಖ ಸಂಕಟಗಳು ನಿನ್ನ ಊಹೆಗೆ ಮೀರಿದಂಥವು. ನೀನು ಅಧಿರಥ ಎಂಬ ಸೂತ ಮತ್ತು ರಾಧೆ ಎಂಬ ಆತನ ಹೆಂಡತಿಯ ಅಕ್ಕರೆಯಲ್ಲಿ ಬೆಳೆದೆ. ಮುಂದೆ ಕುಂತಿ ಪಾಂಡುರಾಜನನ್ನು ಕೈ ಹಿಡಿದಳು. ಅಲ್ಲೂ ಅವಳಿಗೆ ಸುಖ ದಾಂಪತ್ಯವು ದಕ್ಕಲಿಲ್ಲ.
ಯಮನಿಂದ ಯುಧಿಷ್ಠಿರನನ್ನು, ವಾಯುವಿನಿಂದ ಭೀಮನನ್ನು, ಇಂದ್ರನಿಂದ ಅರ್ಜುನನನ್ನು ಮತ್ತು ಮಾದ್ರಿಗಾಗಿ ಅಶ್ವಿನಿ ದೇವತೆಗಳಿಂದ ಸಹದೇವ ನಕುಲರನ್ನು ಪಡೆದಳು. ತಾನು ತೊರೆದ ಮೊದಲ ಮಗುವನ್ನು ಅವಳು ಒಂದು ದಿನವೂ ಮರೆತಿಲ್ಲ. ಅವಳು ನಿನ್ನ ನೆನಪಿನಲ್ಲಿ ಚಿರದುಃಖಿಯಾಗಿರುವಳು. ಇನ್ನು ನಿನ್ನ ತಮ್ಮಂದಿರಾದ ಪಾಂಡವರನ್ನಂತೂ ನಿನ್ನೊಡೆಯ ದುರ್ಯೋಧನನು ಒಂದು ದಿನವಾದರೂ ನೆಮ್ಮದಿಯಿಂದಿರಲು ಬಿಟ್ಟಿಲ್ಲ. ರಾಧೆಯ, ನನ್ನ ಮಾತನ್ನು ಕೇಳು, ನನ್ನೊಂದಿಗೆ ಬಾ. ಪಾಂಡವರಿಗೆ ನಾನಿನ್ನು ಈ ವಿಷಯವನ್ನು ತಿಳಿಸಿಲ್ಲ. ನಾನು ಕುಂತಿ ಮಾತ್ರ ಬಲ್ಲೆವು. ನಿನ್ನ ಸಮ್ಮುಖದಲ್ಲೇ ಅವರಿಗೆ ನೀನು ಹಿರಿಯಣ್ಣನೆಂದು ಹೇಳುವೆ. ಅವರ ಪ್ರತಿಕ್ರಿಯೆ ಹೇಗಿರುತ್ತದೆ ಎಂದು ನಾನು ದೃಢ ವಿಶ್ವಾಸದಿಂದ ನಿನಗೆ ಹೇಳಬಲ್ಲೆ. ಯುಧಿಷ್ಠಿರನು ಸೇರಿದಂತೆ ಐವರು ನಿನ್ನ ಚರಣಗಳಿಗೆ ಎರಗಿ ಕಣ್ಣೀರಿನಿಂದ ಅಭಿಷೇಕಿಸುವರು. ಋಜುತ್ವದಲ್ಲಿ ಧರ್ಮಜ, ಬಲದಲ್ಲಿ ಭೀಮ, ಧನುರ್ವಿದ್ಯೆಯಲ್ಲಿ ಅರ್ಜುನ, ಸೌಂದರ್ಯದಲ್ಲಿ ನಕುಲ, ವಿವೇಕದಲ್ಲಿ ಸಹದೇವ ಹೆಸರಾಗಿರುವವರು. ನೀನು ನನ್ನನ್ನು ತೊರೆದಿರುವೆ ಎಂದು ತಿಳಿಯುತ್ತಲೇ ದುರ್ಯೋಧನ ಹತಾಶನಾಗಿ ಯುದ್ಧದಿಂದ ಹಿಂದೆ ಸರಿಯುವನು. ನೀನಿಲ್ಲದಿದ್ದರೆ ಅವನಿಗೆ ಶಕುನಿ ಸೋದರರು ಅಕ್ಷೋಹಿಣಿ ಸೈನ್ಯವಿದ್ದರೂ ಅವನ ಉತ್ಸಾಹ ಬಲ ಉಡುಗಿ ಹೋಗುತ್ತವೆ. ಅವನು ಅರ್ಧ ರಾಜ್ಯವನ್ನಲ್ಲ, ಪೂರ್ಣ ಸಾಮ್ರಾಜ್ಯವನ್ನೇ ಪಾಂಡವರಿಗೊಪ್ಪಿಸಿ ಶರಣಾಗುವುದು ಖಂಡಿತ. ಸಮಸ್ತ ಸಾಮ್ರಾಜ್ಯಕ್ಕೆ ನೀನು ಚಕ್ರವರ್ತಿಯಾಗುವೆ. ಪಾಂಡವರು ಕೌರವರು ನಿನ್ನನ್ನು ಸೇವಿಸುವರು. ನಿನ್ನನ್ನು ತಿರಸ್ಕರಿಸಿದ ಗುರು ಹಿರಿಯರು ಆಶೀರ್ವಾದಗಳ ಸುರಿಮಳೆ ಸುರಿಸುವರು. ಯಾವೊಬ್ಬ ರಾಜನು ನಿಮ್ಮ ಎದುರು ನಿಲ್ಲಲಾರ. ಇನ್ನು ನಿನಗೆ ಅಸ್ತ್ರಶಸ್ತ್ರಗಳ ಗೊಡವೆಯೇ ಇಲ್ಲ. ನಾನು, ಬಲರಾಮ, ದ್ರುಪದ, ಭೀಷ್ಮ, ದ್ರೋಣ, ದುರ್ಯೋಧನ ಎಲ್ಲರೂ ನಿನ್ನ ಕೂದಲು ಕೊಂಕದಂತೆ ಕಾಪಾಡುವೆವು. ಸ್ವರ್ಗಾಧಿಪತಿ ಇಂದ್ರನೇ ಅಸೂಯೆ ಪಡಬಹುದು. ಅಂಥ ವೈಭವ, ವಿಲಾಸ, ಗೌರವ, ಅಧಿಕಾರಗಳು ನಿನಗೆ ಪ್ರಾಪ್ತವಾಗುವವು ಎಂದು ಎಂಥವರ ಹೃದಯದಲ್ಲೂ ಆಸೆಗಳು ಗರಿಗೆದರುವಂತೆ ಬಣ್ಣಿಸಿ ಹೇಳಿದನು. ಕಲ್ಲಿನ ವಿಗ್ರಹದಂತೆ ಕುಳಿತಿದ್ದ ಕರ್ಣ ಅವನು ಪೂರ್ತಿಯಾಗಿ ಕಲ್ಲಾಗಿಲ್ಲ ಎಂದು ತಿಳಿಸುವಂತೆ ಅವನ ಕಣ್ಗಳಿಂದ ಧಾರಾಕಾರವಾಗಿ ನೀರು ಹರಿಯುತ್ತಿದ್ದಿತು. ಅವನು ಒಂದು ಪ್ರಶ್ನೆಯನ್ನು ಕೃಷ್ಣನೆಡೆಗೆ ಬಾಣದಂತೆ ಪ್ರಯೋಗಿಸಿದನು. ಪರಮಾತ್ಮ, ಇದೆಲ್ಲ ನಿನಗೆ ಮೊದಲೇ ತಿಳಿದಿತ್ತಲ್ಲವೇ? ಇದುವರೆಗೂ ಏಕೆ ಪ್ರಕಟಪಡಿಸಲಿಲ್ಲ? ಆ ಬಾಣದ ಮೊನಚು ಕೃಷ್ಣನ ಹೃದಯವನ್ನು ತಿವಿಯದೇ ಇರಲಿಲ್ಲ. ಆಗ ಕೃಷ್ಣನು, ಹೇಳುವುದು ಅಗತ್ಯವೆನಿಸಿರಲಿಲ್ಲ ಕರ್ಣ. ಈಗ ನಿನ್ನ ಸಾವು ಬದುಕಿನ ಪ್ರಶ್ನೆ ಎದುರಾಗಿದೆ. ಈ ಯುದ್ಧದಲ್ಲಿ ಕೌರವರು ಸಂಪೂರ್ಣ ನಾಶ ಹೊಂದುವುದು ಖಂಡಿತ. ಅವರೊಂದಿಗಿದ್ದು ನೀನು ಘೋರವಾದ ಅಕಾಲ ಮೃತ್ಯುವಿಗೆ ಈಡಾಗುವ ಬದಲು ನಿನ್ನ ಒಡ ಹುಟ್ಟಿದವರಲ್ಲಿ ಬಂದು ಚಕ್ರವರ್ತಿಯಾಗಿ ದೀರ್ಘಾಯುವಾಗಲೆಂದು ನಾನು ಸಕಾಲದಲ್ಲಿ ಸತ್ಯವನ್ನು ನಿನಗೆ ತಿಳಿಸಿರುವೆ ಎಂದನು. ಕರ್ಣನು ತನ್ನ ಅಚಲ ನಿರ್ಧಾರವನ್ನು ತಿಳಿಸಲು ತುಂಬ ಸಮಯವೇನೂ ತೆಗೆದುಕೊಳ್ಳಲಿಲ್ಲ. ದೇವ, ನಿನಗೆ ನನ್ನ ಮೇಲಿರುವ ಪ್ರೀತಿಗೆ ನನ್ನ ಕೃತಜ್ಞತೆಗಳು. ಹೌದು, ಧರ್ಮದ ಪ್ರಕಾರ ನಾನು ಪಾಂಡವ. ಕುಂತಿ ನಿರ್ದಯಳಾಗಿ ನನ್ನನ್ನು ಗಂಗಾ ನದಿಯಲ್ಲಿ ತೇಲಿ ಬಿಟ್ಟಳಲ್ಲ. ನಾನು ಆ ನದಿಯಲ್ಲಿ ಮುಳುಗಿಯೋ ಅಥವಾ ತೀರವನ್ನು ತಲುಪಿಯೋ ಉಪವಾಸ ಸಾಯಬಹುದಾಗಿತ್ತು. ಅಧಿರಥನೆಂಬ ಸಾರಥಿಯು ನನ್ನನ್ನು ಮನೆಗೆ ಕರೆದೊಯ್ಯದಿದ್ದರೆ, ರಾಧೆಯು ನನಗೆ ಹಾಲುಡಿಸಿ ನನ್ನ ವಿಸರ್ಜನೆಗಳನ್ನು ಬಾಚಿ ಬಳಿದು ಸಾಕಿ ಸಲಹದಿದ್ದಲ್ಲಿ ನಾನು ಬದುಕುಳಿಯುತ್ತಿದ್ದೇನೆ. ದುರ್ಯೋಧನನು ನನ್ನನ್ನು ಅಂಗರಾಜ್ಯಾಧಿಪತಿಯನ್ನಾಗಿ ಮಾಡದಿದ್ದಲ್ಲಿ ನಾನು ಯಾವುದೋ ಒಂದು ಮೂಲೆಯಲ್ಲಿ ರಥಸಾರಥಿಯಾಗಿರುತ್ತಿದ್ದೇನೋ. ಆಗ ತ್ರಿಕಾಲಜ್ಞಾನಿಯಾದ ನೀನು ನನ್ನ ಇರುವು ತಿಳಿದರೂ ಸಹ ನನ್ನಲ್ಲಿಗೆ ಬಂದು ಪಾಂಡವರಿಗೆ ನಾನೇ ಜ್ಯೇಷ್ಠನೆಂದು ತಿಳಿಸಿ ನನ್ನನ್ನು ಕರೆದೊಯ್ಯುವ ಕೃಪೆ ಮಾಡುತ್ತಿದ್ದೆಯೇನು?
ಕೃಷ್ಣ, ಎಲ್ಲರ ಅಂತರಂಗದಲ್ಲೂ ನೀನಿರುವೆ. ನಿನಗೆ ವ್ಯಕ್ತವಾಗಿ ನಾನು ಹೇಳಬೇಕಾದದ್ದೇನಿಲ್ಲ. ಆದರೂ ಪ್ರಪಂಚ ಸಾಕ್ಷಿಯಾಗಿ ಹೇಳುವೆ, ಕೇಳು. ನನಗೆ ಪ್ರಾಣ ಮಾತ್ರವನ್ನಿತ್ತ ಸೂರ್ಯ ಮತ್ತು ಕುಂತಿಯರಿಗಿಂತ ನನ್ನ ಪ್ರಾಣವನ್ನು ರಕ್ಷಿಸಿ ಪಾಲಿಸಿ ಪೋಷಿಸಿದ ಅಧಿರಥ ಮತ್ತು ರಾಧೆಯರೇ ನನ್ನ ತಂದೆ ತಾಯಿ. ನಿನ್ನ ದಯೆ, ಪಾಂಡವರ ಭ್ರಾತೃವಾತ್ಸಲ್ಯಗಳಿಗಿಂತ ನನಗೆ ದುರ್ಯೋಧನನ ಸ್ನೇಹವೇ ದೊಡ್ಡದು. ಇಷ್ಟು ವರ್ಷಗಳು ಸುಮ್ಮನಿದ್ದು ಯುದ್ಧ ಸಿದ್ಧತೆಗಳು ನಡೆಯುತ್ತಿರುವಾಗ ನನ್ನ ಜನ್ಮ ರಹಸ್ಯವನ್ನು ನನಗೆ ಮಾತ್ರ ತಿಳಿಸಿದೆಯಲ್ಲ, ಈ ವಿಷಯವನ್ನು ಪಾಂಡವರಿಗೇಕೆ ತಿಳಿಸಿಲ್ಲ? ಕೃಷ್ಣ, ನೀನು ಪಾಂಡವ ಪಕ್ಷಪಾತಿಯಾಗಿ ರಾಜಕಾರಣ ಮುತ್ಸದ್ದಿಯಾಗಿ ವರ್ತಿಸುತ್ತಿರುವೆಯೋ ಹೊರತು ಸಂಬಂಧಗಳನ್ನು ಬೆಸೆಯುವ ಹಿತೈಷಿಯಾಗಿ ಅಲ್ಲ. ಪಾಂಡವರನ್ನೆಲ್ಲ ಕೊಂದು ಅವರ ಸೈನ್ಯವನ್ನು ಧೂಳಿಪಟ ಮಾಡಿ ದುರ್ಯೋಧನನನ್ನು ಚಕ್ರವರ್ತಿಯನ್ನಾಗಿ ಮಾಡಿ ಮಿತ್ರಋಣ ತೀರಿಸಿ ಧನ್ಯನಾಗಬೇಕೆಂದಿದ್ದೆನು. ಹಿಡಿದ ಲಕ್ಷ್ಯವನ್ನು ಬಿಡದಂತೆ ಸಾಧಿಸಬೇಕೆಂದು ಯುದ್ಧದ ಉತ್ಸಾಹಿಯಾಗಿ ರಣರಂಗಕ್ಕೆ ಎಂದು ನುಗ್ಗುವೆನೋ, ಎಂದು ನನ್ನ ಪರಮ ಶತ್ರುವಾದ ಅರ್ಜುನನನ್ನು ನನ್ನ ಅಸ್ತ್ರಗಳಿಂದ ಆಹುತಿ ಕೊಡುವೆನೋ, ಪಾಂಡವರ ರಕ್ತದಿಂದ ನನ್ನೊಡೆಯನ ಶಿರವನ್ನು ಅಭಿಷೇಕಿಸುವೆನೋ ಎಂದು ತುಡಿಯುತ್ತಿದ್ದೆನು. ನೀನು ನನ್ನ ಜನ್ಮ ರಹಸ್ಯವನ್ನು ತಿಳಿಸಿ ನನ್ನ ಯುದ್ಧದ ಉತ್ಸಾಹಕ್ಕೆ ತಣ್ಣೀರು ಎರಚಿಬಿಟ್ಟೆ ಕೃಷ್ಣ. ನೀನು ನನ್ನನ್ನು ಕೊಂದು ಬಿಟ್ಟೆ. ಯುದ್ಧಕ್ಕೆ ಮೊದಲೇ ಮಾನಸಿಕವಾಗಿ ಕೊಂದು ಬಿಟ್ಟೆ. ನನ್ನ ಅಂತಿಮ ನಿರ್ಧಾರವಿದು, ಕೇಳಿಕೋ ಪರಮಾತ್ಮ. ನೀನು ಹೇಗೆ ಎಂದು ಪಾಂಡವರನ್ನು ಬಿಟ್ಟು ಕೊಡಲಾರೆಯೋ ಹಾಗೆಯೇ ನಾನು ದುರ್ಯೋಧನನನ್ನು ಬಿಟ್ಟು ಕೊಡಲಾರೆ. ಎಷ್ಟೇ ಬೇಡವೆಂದರೂ ಕುಂತಿಯ ಬಗ್ಗೆ, ಪಾಂಡವರ ಬಗ್ಗೆ ನನ್ನ ಮನಸ್ಸು ಮೃದುವಾಗಿದೆ. ಆದರೆ ದುರ್ಯೋಧನನ ಬಗ್ಗೆ ನನಗಿರುವ ನಿಷ್ಠೆ ಪ್ರೀತಿಗಳು ನನ್ನನ್ನು ಖಂಡಿತವಾಗಿಯೂ ವೀರಾವೇಶದಿಂದ ಯುದ್ಧ ಮಾಡಲು ಪ್ರೇರೇಪಿಸುತ್ತಿವೆ. ನಾನು ಅರ್ಜುನನನ್ನು ಕೊಲ್ಲುವೆ. ನೀನು ಅವರಿಗೆ ನಾನು ಯಾರು ಎಂಬುದನ್ನು ತಿಳಿಸದಿರುವುದು ಒಳ್ಳೆಯದಾಯಿತು. ಅವರು ದ್ವೇಷ ರೋಷಗಳಿಂದ ನನ್ನೊಂದಿಗೆ ಕಾದುವರು, ನನ್ನನ್ನು ರಣೋತ್ಸಾಹಪಡಿಸುವವರು. ಹೊರಡು ಕೃಷ್ಣ, ನಿನ್ನ ತಂತ್ರ ಎಂದ ಮೇಲೆ ಸಫಲವಾಗದೆ ಉಂಟೆ? ನನ್ನ ಬದುಕು ದುರ್ಯೋಧನನೊಂದಿಗೆ ಕಳೆಯಿತು. ಸಾವು ಅವನೊಂದಿಗೆ ಅವನಿಗಾಗಿಯೇ ಬರಲಿ. ಸೃಷ್ಟಿ ಸ್ಥಿತಿ ಲಯಗಳೆಲ್ಲವೂ ವಿಧಿಯ ಇಚ್ಛೆಯಂತೆ ನಡೆಯುತ್ತವೆ. ನಿನಗೆ ನಮಸ್ಕಾರಗಳು. ವಾಸುದೇವ, ದುರ್ವಿಧಿ ಇಚ್ಛೆಯಂತೆ ನಾವು ರಣರಂಗದಲ್ಲಿ ಭೇಟಿಯಾಗೋಣ ಎಂದು ಕರ್ಣನು ದೃಢಚಿತ್ತದಿಂದ ಹೇಳಲು ಕೃಷ್ಣನು ಆತ್ಮೀಯತೆಯಿಂದ ಅವನ ಕೈ ಹಿಡಿದು ರಥದೆಡೆಗೆ ನಡೆಸಿಕೊಂಡು ಹೋದನು. ಕೃಷ್ಣ ಸಂಧಾನವು ವಿಫಲವಾಯಿತು. ಅವನು ವಿದುರ ಕುಂತಿಯರಿಗೆ ಯುದ್ಧ ಅನಿವಾರ್ಯವೆಂದು ತಿಳಿಸಿ ಉಪಪ್ಲವ್ಯಕ್ಕೆ ಹೊರಟನು. ಕುಂತಿಯ ಮನಸ್ಸಿನಲ್ಲಿ ಭೀತಿಯ ಕಾರ್ಮೋಡಗಳು ಕವಿದುಕೊಂಡವು. ಯುದ್ಧದಲ್ಲಿ ಕೃಷ್ಣ ಕೃಪೆಯಿಂದಲೂ ಪೌರುಷದಿಂದಲೂ ಪಾಂಡವರಿಗೆ ದಿಗ್ವಿಜಯವೆಂದು ಅವಳು ಬಲ್ಲಳು. ಕೌರವರ ನಾಶ ಅವಳಿಗೂ ಬೇಕಾಗಿತ್ತು. ಆದರೆ ಕೌರವರ ಸಹವಾಸದಲ್ಲಿ ತನ್ನ ಹಿರಿಯ ಮಗನಾದ ಕರ್ಣನ ಅವಸಾನವೂ ಆಗುವುದು ಅವಳಿಗೆ ಬೇಡವಾಗಿತ್ತು. ಆ ದಿನ ಮಟಮಟ ಮಧ್ಯಾಹ್ನ ಕರ್ಣನು ಗಂಗಾ ತೀರದಲ್ಲಿ ಸೂರ್ಯ ಧ್ಯಾನದಲ್ಲಿ ತೊಡಗಿದ್ದನು. ಕುಂತಿಯು ಅವನ ಹಿಂಬದಿಗೆ ಹೋಗಿ ಅವನ ನೆರಳಿನಲ್ಲಿ ನಿಂತಳು. ಆ ಪ್ರಖರ ಬಿಸಿಲಿನಲ್ಲಿ ಧ್ಯಾನವನ್ನು ತಿಳಿದೆದ್ದ ಕರ್ಣನು ಈ ವೃದ್ಧ ಸ್ತ್ರೀಯನ್ನು ಕಂಡು ನಮಸ್ಕರಿಸಿ, ನಿನಗೇನು ಬೇಕು ತಾಯಿ? ನಾನು ಅಂಗರಾಜಾಧಿಪತಿ ಕರ್ಣ. ಯಾರೇನು ಕೇಳಿದರೂ ಈ ಸಮಯದಲ್ಲಿ ಇಲ್ಲವೆನ್ನುವುದಿಲ್ಲ. ಕೇಳು ತಾಯಿ, ನಿನಗೆ ನಾನೇನು ಸೇವೆ ಮಾಡಬಲ್ಲೆನು ಎಂದನು. ಕುಂತಿ ಬಹು ವರ್ಷಗಳ ನಂತರ ಸಮೀಪದಿಂದ ಕರ್ಣನನ್ನು ನೋಡುತ್ತಿದ್ದಾಳೆ. ಈ ಸೂರ್ಯಪುತ್ರನು ಸೂರ್ಯನ ಪ್ರತಿರೂಪಿಯಾಗಿದ್ದು ಕವಚಕುಂಡಲಗಳಿಂದ ಶೋಭಿಸುತ್ತಿರುವನು. ಅವಳಿಗೆ ತತ್ಕಾಲಕ್ಕೆ ತಾನು ಬಂದ ಉದ್ದೇಶವೇ ಮರೆತು ಹೋಗಿ ಅವನನ್ನು ಆಲಿಂಗಿಸಿಕೊಂಡು, ಮಗನೇ ಕರ್ಣ, ನಾನು ನಿನ್ನ ತಾಯಿ ಕುಂತಿ. ಒಮ್ಮೆ ನನ್ನನ್ನು ಅಮ್ಮ ಎಂದು ಕರೆ. ಹಾಗೆನಿಸಿಕೊಳ್ಳುವ ಅರ್ಹತೆ ಇಲ್ಲದವಳಾದರೂ ಲೋಭದಿಂದ ಕೇಳುತ್ತಿರುವೆ. ಕರೆಯುವೆಯಾ ಎಂದು ದುಃಖಿಸತೊಡಗಿದಳು. ಕರ್ಣನಿಗೆ ಕುಂತಿಯನ್ನು ನೋಡುತ್ತಲೇ ಪ್ರತಿ ರಾತ್ರಿಯೂ ಕನಸಿನಲ್ಲಿ ಬಂದು ಕಣ್ಣೀರಿಡುತ್ತಾ ನಾನು ನಿನಗೆ ಅನ್ಯಾಯ ಮಾಡಿದೆ ಎಂದು ಅಲುಗುವ ಸ್ತ್ರೀ ಇವಳೇ ಎನಿಸಿತು. ಅವಳ ಮಾತು ಕೇಳಿದ ಬಳಿಕ ತನ್ನನ್ನು ನೀರುಪಾಲು ಮಾಡಿದ ತಾಯಿ ಇವಳೇ ಎಂಬುದು ಖಚಿತವಾಯಿತು. ತನ್ನನ್ನು ಇಷ್ಟದೇವತೆಯಿಂದ ವರವಾಗಿ ಪಡೆದು ಶಾಪವಾಗಿ ಭಾವಿಸಿ ನದಿಗೆಸೆದ ತಾಯಿ ಕುಂತಿಯನ್ನು ಕಟು ಮಾತುಗಳಿಂದ ನಿಂದಿಸಬೇಕೆಂದುಕೊಂಡನು. ಆದರೆ ತಾಯಿ ಸ್ಪರ್ಶ ಆ ರೊಚ್ಚಿನ ಅಗ್ನಿಯನ್ನು ಮಂಜಿನಂತೆ ತಣ್ಣಗಾಗಿಸಿತು. ಕರ್ಣನು ಅವಳನ್ನು ಮರದ ನೆರಳಿಗೆ ಕರೆದೊಯ್ದ. ಅಮ್ಮ ಎಂದು ಯಾವ ಸ್ತ್ರೀಯನ್ನಾದರೂ ಕರೆಯಲು ನನಗೆ ಸಂತೋಷವೇ. ಜನ್ಮ ಕೊಟ್ಟ ನಿನ್ನನ್ನು ಅಮ್ಮ ಎನ್ನಲಾರೆನೆ ಎಂದು ಹೇಳಿ ತಾಯಿಯ ಮಡಿಲಿನಲ್ಲಿ ತಲೆ ಇರಿಸಿ ಕೆಲ ಕ್ಷಣಗಳು ವಿಶ್ರಮಿಸಿದನು. ಆ ತಾಯಿ ಮಗ ಇಬ್ಬರಿಗೂ ಆ ಕ್ಷಣಗಳು ಸ್ವರ್ಗದಂತಾಯಿತು. ಅಷ್ಟೇ ತಾತ್ಕಾಲಿಕವಾಗಿದ್ದವು. ಕುಂತಿಯೇ ಮೊದಲು ಭಾವುಕತೆಯಿಂದ ಹೊರಬಂದಳು. ಎಳೆ ಮಗುವನ್ನೇ ತೊರೆದ ಆ ಗಟ್ಟಿ ಜೀವ ಈಗ ಬೆಳೆದು ನಿಂತ ಮಗನ ಬಗ್ಗೆ ಅಲ್ಪವಾದರೂ ಕಾಠಿಣ್ಯವನ್ನು ತಳೆಯಿತು. ಕರ್ಣ, ನೀನು ರಾಧೇಯನಲ್ಲಪ್ಪ. ಅರಿಯದ ವಯಸ್ಸಿನಲ್ಲಿ ಮುನಿಗಳು ಕೊಟ್ಟ ವರವನ್ನು ನನ್ನ ಕೆಟ್ಟ ಕುತೂಹಲದಿಂದ ಶಾಪವನ್ನಾಗಿ ಮಾಡಿಕೊಂಡು ಬಿಟ್ಟೆ. ನಾನು ಸೂರ್ಯದೇವರನ್ನು ಆಹ್ವಾನಿಸಿ ಅವರಿಂದ ಪಡೆದ ಮಗುವೇ ನೀನು. ಆಗ ನಾನಿನ್ನೂ ಕುಮಾರಿ. ಲೋಕನಿಂದೆಗೆ ಹೆದರಿ. ಸಾಕು ತಾಯಿ, ನನಗೆಲ್ಲವೂ ತಿಳಿದಿದೆ. ನೀನು ನನ್ನನ್ನು ಗಂಗಾ ನದಿಯಲ್ಲಿ ಮರದ ತೊಟ್ಟಿಲಿನಲ್ಲಿಟ್ಟು ತೇಲಿಬಿಟ್ಟೆ. ಸೂತಪುತ್ರನ ಮಗನಾಗಿ ನಾನು ಬೆಳೆದೆ. ಎರಡು ದಿನಗಳ ಹಿಂದಷ್ಟೇ ನಿಮ್ಮೆಲ್ಲರಿಗೂ ಪರಮಾಪ್ತನೂ ರಕ್ಷಕನೂ ಆದ ಕೃಷ್ಣನು ನನಗೆ ಇದೆಲ್ಲವನ್ನು ತಿಳಿಸಿ ನನ್ನ ಮನಸ್ಸನ್ನು ಕೊಂದಾಯಿತು ಎಂದನು ಕರ್ಣ. ಅವನ ಧ್ವನಿಯಲ್ಲಿ ನೋವು, ರೊಚ್ಚು ತುಂಬಿಕೊಂಡಿದ್ದವು. ಕುಂತಿ ತನ್ನ ಕೆಲಸವನ್ನು ಹಗುರಗೊಳಿಸಿದ ಕೃಷ್ಣನಿಗೆ ಮನದಲ್ಲೇ ನಮಿಸಿ, ಕೃಷ್ಣನು ನಮಗೆ ಮಾತ್ರವಲ್ಲ ಕರ್ಣ, ಸಕಲ ಚರಾಚರಗಳಿಗೂ ಆಪ್ತನೇ ಆಗಿರುವನು. ಅವನು ಕೆಡುಕಿಗೆ ಮಾತ್ರವೇ ಶತ್ರು, ಕಾಲ ಮಿಂಚಿಲ್ಲ. ಈ ನಿನ್ನ ತಾಯಿ ನಿನ್ನ ಮೇಲೆ ಮಾತೃವಾತ್ಸಲ್ಯದ ದೃಷ್ಟಿಯನ್ನೇ ಕರೆಯಲು ಸಿದ್ಧಳಿರುವಳು. ಸತ್ಯ ತಿಳಿಯುತ್ತಲೇ ಪಂಚಪಾಂಡವರು ನಿನ್ನನ್ನು ಗೌರವಿಸುವರು. ದುರ್ಯೋಧನನು ಯುದ್ಧ ಮಾಡುವ ಧೈರ್ಯ ಮಾಡಲಾರನು. ನನ್ನೊಂದಿಗೆ ನಡೆ ಮಗು. ಇದುವರೆಗೂ ನಿನ್ನನ್ನು ಸೂತಪುತ್ರ ಎನಿಸಿಕೊಳ್ಳುವಂತೆ ಮಾಡಿದ ನಾನೀಗ ಲೋಕದೆದುರು ಘಂಟಾಘೋಷವಾಗಿ ನಾನು ನಿನ್ನ ತಾಯಿ, ಅಂಗರಾಜ್ಯದ ದೊರೆ, ರಾಧೇಯನಲ್ಲ, ಕುಂತಿಸುತ. ಸೂತನ ಮಗನಲ್ಲ, ಸೂರ್ಯಪುತ್ರ ಎಂದು ಒಪ್ಪಿಕೊಳ್ಳುವೆನು. ಚಕ್ರವರ್ತಿಯಾಗಿ ಪೂರ್ಣಾಯುವಾಗಿ ಬಾಳು ಎಂದಳು. ಅಮ್ಮ, ನನಗೆ ದುರ್ಯೋಧನನ ಮೇಲಿರುವ ಅಭಿಮಾನ, ಸ್ನೇಹ ಮತ್ತು ನನ್ನ ರಾಜ್ಯನಿಷ್ಠೆಗಳು ನಿನ್ನ ಜೇನು ನುಡಿಗಳಾಗಲಿ, ಕೃಷ್ಣನ ಕಪಟ ಸಂಧಾನವಾಗಲಿ ಕದಿಲಿಸಲಾರವು. ತಾಯಿ ಮಗ, ಅಣ್ಣ ತಮ್ಮ ಇಂಥ ಸಂಬಂಧಗಳು ಒಂದೆರಡು ದಿನಗಳಲ್ಲಿ ಬೆಳೆಯುವಂಥದ್ದಲ್ಲ.
ಭೀತಿ ಅಥವಾ ಆಮಿಷಗಳಿಂದ ಬೆಸೆಯುವಂಥದ್ದಲ್ಲ. ಕ್ಷಮಿಸು ತಾಯಿ. ನೀನು ನನ್ನಲ್ಲಿ ಏನನ್ನೋ ಕೇಳಲು ಬಂದೆ. ನಿನ್ನ ಕೋರಿಕೆಯನ್ನು ನಾನು ಪೂರ್ತಿ ತಳ್ಳಿ ಹಾಕಲಾರೆ. ಪಂಚಪಾಂಡವರಲ್ಲಿ ನಾನು ಅರ್ಜುನನ ಹೊರತು ಬೇರೆ ಯಾರನ್ನೂ ಕೊಲ್ಲುವುದಿಲ್ಲ. ಯುದ್ಧದಲ್ಲಿ ನನ್ನಿಂದ ಅರ್ಜುನ ಅಥವಾ ಅರ್ಜುನನಿಂದ ನಾನು ಹತರಾಗುವುದು ಖಂಡಿತ. ಆಗಲೂ ನಿನಗೆ ಪಂಚಪಾಂಡವರು ಉಳಿಯುತ್ತಾರಷ್ಟೇ. ನಿನಗೆ ಇಷ್ಟವಿದ್ದಲ್ಲಿ ಆಶೀರ್ವದಿಸಮ್ಮ, ನಾನಂತೂ ನಿನಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುವೆ ಎಂದು ತಾಯಿಯ ಪಾದಗಳನ್ನು ಸ್ಪರ್ಶ ಮಾಡಿದನು. ಕರ್ಣನನ್ನು ಪಾಂಡವರ ಕಡೆಗೆ ಸೆಳೆಯುವುದು ಕುಂತಿಯಿಂದಲೂ ಆಗಲಿಲ್ಲ. ಆದರೆ ಪಾಂಡವರ ಒಳಿತಿಗಾಗಿ ಕೃಷ್ಣ ಹೇಳಿಕೊಟ್ಟಿದ್ದಂತೆ ಕರ್ಣನಿಂದ ಇಟ್ಟ ಗುರಿ ಬದಲಿಸುವುದಿಲ್ಲ, ತೊಟ್ಟ ಬಾಣವನ್ನು ಮತ್ತೊಮ್ಮೆ ತೊಡುವುದಿಲ್ಲ ಎಂಬ ವಚನವನ್ನು ಪಡೆದು ಕುಂತಿದೇವಿ ಹಿಂದಿರುಗಿದಳು. ಇದನ್ನ ನೋಡಿದಾಗ ಕರ್ಣನಿಗೆ ಮೋಸ ಆಯಿತು ಅಂತ ಅನ್ಸುತ್ತೆ. ಮುಂದೇನಾಯ್ತು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿ.